ಮುರ್ರಾ ಎಮ್ಮೆಗಳು ಪ್ರಪಂಚದಾದ್ಯಂತ ಅವುಗಳ ಅಧಿಕ ಹಾಲಿನ ಇಳುವರಿಗಾಗಿ ಹೆಸರುವಾಸಿಯಾದ ಅತ್ಯುತ್ತಮ ತಳಿಯಾಗಿದೆ. ಇವುಗಳನ್ನು ಭಾರತದ ಕಪ್ಪು ಚಿನ್ನ, ಬ್ಲ್ಯಾಕ್ ಗೋಲ್ಡ್ ಎಂದು ಕರೆಯುತ್ತಾರೆ. ಮುರ್ರಾ ಎಮ್ಮೆಗಳ ಬಗ್ಗೆ ಮತ್ತು ಅವುಗಳ ಮೂಲದ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲಿದೆ. 1. ಮೂಲ ಮತ್ತು ಹರಡುವಿಕೆ, ಆರಿಜಿನ್. ಮೂಲ: ಮುರ್ರಾ ಎಮ್ಮೆಗಳ ಮೂಲ ಭಾರತದ ಹರಿಯಾಣ ರಾಜ್ಯದ ರೋಹ್ಟಕ್, ಹಿಸಾರ್ ಮತ್ತು ಜಿಂದ್ ಜಿಲ್ಲೆಗಳು ಹಾಗೂ ಪಂಜಾಬ್ ರಾಜ್ಯದ ನಭಾ ಮತ್ತು ಪಟಿಯಾಲ ಪ್ರದೇಶಗಳು. ವ್ಯಾಪ್ತಿ: ಇಂದು ಈ ಎಮ್ಮೆಗಳು ಕೇವಲ ಭಾರತದಲ್ಲಿ ಮಾತ್ರವಲ್ಲದೆ ಬ್ರೆಜಿಲ್, ಮೆಕ್ಸಿಕೋ, ವಿಯೆಟ್ನಾಂ ಮತ್ತು ಫಿಲಿಪೈನ್ಸ್ನಂತಹ ದೇಶಗಳಿಗೂ ಹಾಲಿನ ಉತ್ಪಾದನೆ ಹೆಚ್ಚಿಸಲು ರಫ್ತಾಗಿವೆ. 2. ದೈಹಿಕ ಲಕ್ಷಣಗಳು, ಫಿಸಿಕಲ್ ಕ್ಯಾರೆಕ್ಟರಿಸ್ಟಿಕ್ಸ್. ಮುರ್ರಾ ಎಮ್ಮೆಗಳನ್ನು ಅವುಗಳ ವಿಶಿಷ್ಟ ರೂಪದಿಂದ ಸುಲಭವಾಗಿ ಗುರುತಿಸಬಹುದು. ಬಣ್ಣ: ಇವುಗಳ ದೇಹದ ಬಣ್ಣ ಕಡುಕಪ್ಪು, ಜೆಟ್ ಬ್ಲ್ಯಾಕ್. ಕೆಲವೊಮ್ಮೆ ಬಾಲದ ತುದಿ ಅಥವಾ ಕಾಲುಗಳ ಮೇಲೆ ಸಣ್ಣ ಬಿಳಿ ಚುಕ್ಕೆಗಳಿರಬಹುದು. ಕೊಂಬುಗಳು: ಇದು ಮುರ್ರಾ ಎಮ್ಮೆಯ ಪ್ರಮುಖ ಗುರುತು. ಇವುಗಳ ಕೊಂಬುಗಳು ಬಹಳ ಚಿಕ್ಕದಾಗಿದ್ದು ಬಿಗಿಯಾಗಿ ಸುರುಳಿ ಸುತ್ತಿಕೊಂಡಿರುತ್ತವೆ, ಟೈಟ್ಲಿ ಕರ್ಲ್ಡ್. ದೇಹದ ರಚನೆ: ಇವುಗಳು ಭಾರವಾದ ದೇಹವನ್ನು ಹೊಂದಿದ್ದು ಮೃದುವಾದ ಚರ್ಮ ಮತ್ತು ಸಣ್ಣ ತಲೆಯನ್ನು ಹೊಂದಿರುತ್ತವೆ. ಕೆಚ್ಚಲು: ಇವುಗಳ ಕೆಚ್ಚಲು, ಅಡ್ಡರ್, ದೊಡ್ಡದಾಗಿದ್ದು ಹಾಲಿನ ನಾಳಗಳು ಸ್ಪಷ್ಟವಾಗಿ ಕಾಣಿಸುತ್ತವೆ. 3. ಹಾಲಿನ ಉತ್ಪಾದನೆ, ಮಿಲ್ಕ್ ಪ್ರೊಡಕ್ಷನ್. ಪ್ರಮಾಣ: ಒಂದು ಹಾಲಿನ ಅವಧಿಯಲ್ಲಿ, ಲ್ಯಾಕ್ಟೇಷನ್ ಪೀರಿಯಡ್, ಇವು ಸರಾಸರಿ 1500ರಿಂದ 2500 ಲೀಟರ್ಗಳವರೆಗೆ ಹಾಲು ನೀಡುತ್ತವೆ. ಉತ್ತಮ ಪಾಲನೆ ಇದ್ದರೆ 3000 ಲೀಟರ್ಗಿಂತ ಹೆಚ್ಚು ಹಾಲು ನೀಡುವ ಸಾಮರ್ಥ್ಯ ಹೊಂದಿವೆ. ಕೊಬ್ಬಿನಂಶ, ಫ್ಯಾಟ್ ಕಂಟೆಂಟ್. ಮುರ್ರಾ ಎಮ್ಮೆಯ ಹಾಲಿನಲ್ಲಿ ಕೊಬ್ಬಿನಂಶವು ಸುಮಾರು 7%ರಿಂದ 8%ರವರೆಗೆ ಇರುತ್ತದೆ. 4. ಸಾಕಾಣಿಕೆಯ ಅನುಕೂಲಗಳು. ಹವಾಮಾನಕ್ಕೆ ಹೊಂದಿಕೊಳ್ಳುವಿಕೆ: ಇವು ಭಾರತದ ವಿವಿಧ ಹವಾಮಾನ ಪರಿಸ್ಥಿತಿಗಳಿಗೆ ಸುಲಭವಾಗಿ ಹೊಂದಿಕೊಳ್ಳುತ್ತವೆ. ರೋಗ ನಿರೋಧಕ ಶಕ್ತಿ: ಇತರ ವಿದೇಶಿ ತಳಿಗಳಿಗೆ ಹೋಲಿಸಿದರೆ ಇವುಗಳಿಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿರುತ್ತದೆ. ಲಾಭದಾಯಕ: ಹೈನುಗಾರಿಕೆಯಲ್ಲಿ ಅತಿ ಹೆಚ್ಚು ಲಾಭ ನೀಡುವ ತಳಿ ಇದಾಗಿದೆ. ಮುರ್ರಾ ಎಮ್ಮೆಯ ಆಯ್ಕೆಗೆ ಒಂದು ಸಲಹೆ. ನೀವು ಮುರ್ರಾ ಎಮ್ಮೆಯನ್ನು ಖರೀದಿಸಲು ಬಯಸಿದರೆ ಅದರ ಕೊಂಬುಗಳು ಎಷ್ಟು ಸುರುಳಿಯಾಗಿವೆಯೋ ಅಷ್ಟು ಅದು ಶುದ್ಧ ತಳಿ ಎಂದು ಗುರುತಿಸಲಾಗುತ್ತದೆ. ಈ ತಳಿಯ ಆಹಾರ ಕ್ರಮ ಅಥವಾ ಇವುಗಳ ಬೆಲೆಯ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿಗಳ ಆಹಾರ ಕ್ರಮ, ಫೀಡಿಂಗ್ ಮತ್ತು ಮಾರುಕಟ್ಟೆಯಲ್ಲಿ ಅವುಗಳ ಬೆಲೆಯ ಬಗ್ಗೆ ವಿವರವಾದ ಮಾಹಿತಿ ಇಲ್ಲಿದೆ. 1. ಆಹಾರ ಕ್ರಮ, ಡಯಟ್ ಫೀಡಿಂಗ್. ಮುರ್ರಾ ಎಮ್ಮೆಗಳು ಹೆಚ್ಚು ಹಾಲು ನೀಡಬೇಕಾದರೆ ಸಮತೋಲಿತ ಆಹಾರ ಬಹಳ ಮುಖ್ಯ. ಹಸಿರು ಮೇವು: ಇವುಗಳಿಗೆ ದಿನಕ್ಕೆ ಸುಮಾರು 25-30 ಕಿಲೋಗ್ರಾಂ ಹಸಿರು ಮೇವು, ಜೋಳ, ನೇಪಿಯರ್ ಹುಲ್ಲು, ಅಜೋಲ್ಲಾ ಅಥವಾ ಅಲಸಂದೆ ಬೇಕಾಗುತ್ತದೆ. ಒಣಮೇವು: ಜೀರ್ಣಕ್ರಿಯೆಗೆ ದಿನಕ್ಕೆ 5-8 ಕಿಲೋಗ್ರಾಂ ಒಣಮೇವು, ಭತ್ತದ ಹುಲ್ಲು ಅಥವಾ ರಾಗಿ ಹುಲ್ಲು ನೀಡಬೇಕು. ಪೌಷ್ಟಿಕ ಆಹಾರ, ಕಾನ್ಸಂಟ್ರೇಟ್ಸ್. ಹಾಲು ನೀಡುವ ಎಮ್ಮೆಗಳಿಗೆ ಪ್ರತಿ 2 ಲೀಟರ್ ಹಾಲಿಗೆ 1 ಕಿಲೋಗ್ರಾಂ ಅರೆದ ಧಾನ್ಯಗಳ ಮಿಶ್ರಣ, ಸಜ್ಜೆ, ಮೆಕ್ಕೆಜೋಳ, ಗೋಧಿ ತೌಡು ಅಥವಾ ಹಿಂಡಿ ನೀಡಬೇಕು. ಖನಿಜ ಮಿಶ್ರಣ ಮಿನರಲ್ಸ್: ಎಲುಬುಗಳ ಬಲವರ್ಧನೆಗೆ ಮತ್ತು ಹಾಲಿನ ಉತ್ಪಾದನೆ ಸ್ಥಿರವಾಗಿರಲು ದಿನಕ್ಕೆ 50 ಗ್ರಾಂ ಖನಿಜ ಮಿಶ್ರಣ ಮಿನರಲ್ ಮಿಕ್ಸ್ಚರ್ ನೀಡಬೇಕು. ನೀರು: ಇವುಗಳಿಗೆ ದಿನಕ್ಕೆ ಕನಿಷ್ಠ 70ರಿಂದ 80 ಲೀಟರ್ ಸ್ವಚ್ಛವಾದ ಕುಡಿಯುವ ನೀರು ಅವಶ್ಯಕ. 2. ಬೆಲೆ, ಪ್ರೈಸ್ ಡೀಟೇಲ್ಸ್. ಮುರ್ರ ಎಮ್ಮೆಗಳ ಬೆಲೆಯು ಅವುಗಳ ಹಾಲಿನ ಸಾಮರ್ಥ್ಯ, ವಯಸ್ಸು ಮತ್ತು ಆರೋಗ್ಯದ ಮೇಲೆ ನಿರ್ಧರಿತವಾಗುತ್ತದೆ. ಎಮ್ಮೆಯ ವಿಧ. ಅಂದಾಜು ಬೆಲೆ ರೂಪಾಯಿಗಳಲ್ಲಿ. ಸಾಮಾನ್ಯ ಮುರ್ರ ಎಮ್ಮೆ 60,000 ರೂಪಾಯಿ ಮೈನಸ್ 80,000 ಭಾರತೀಯ ರೂಪಾಯಿ. ಉತ್ತಮ ತಳಿ, ದಿನಕ್ಕೆ 12ರಿಂದ 15 ಲೀ ಹಾಲು, 85,000 ರೂಪಾಯಿ ಮೈನಸ್ 1,20,000 ಭಾರತೀಯ ರೂಪಾಯಿ. ಉನ್ನತ ಗುಣಮಟ್ಟದ ತಳಿ, ದಿನಕ್ಕೆ 20 ಲೀಟರ್ ಸಂಕಲನ ಹಾಲು, 1,50,000 ರೂಪಾಯಿಗೂ ಹೆಚ್ಚು. ಗಮನಿಸಿ, ಹರಿಯಾಣ ಅಥವಾ ಪಂಜಾಬ್ನಿಂದ ನೇರವಾಗಿ ಖರೀದಿಸಿದರೆ ಬೆಲೆ ಸ್ವಲ್ಪ ವ್ಯತ್ಯಾಸವಾಗಬಹುದು ಮತ್ತು ಸಾಗಾಣಿಕೆ ವೆಚ್ಚ ಹೆಚ್ಚುವರಿಯಾಗಿ ಸೇರುತ್ತದೆ. 3. ಸಾಕಾಣಿಕೆಗೆ ಕೆಲವು ಮುಖ್ಯ ಅಂಶಗಳು. ಸ್ನಾನ: ಮುರ್ರ ಎಮ್ಮೆಗಳು ಕಪ್ಪು ಬಣ್ಣದ್ದಾಗಿರುವುದರಿಂದ ಶಾಖವನ್ನು ಹೆಚ್ಚು ಹೀರಿಕೊಳ್ಳುತ್ತವೆ. ಆದ್ದರಿಂದ ಇವುಗಳನ್ನು ದಿನಕ್ಕೆ 2 ಬಾರಿ ತೊಳೆಯುವುದು ಅಥವಾ ಕೆರೆಯಲ್ಲಿ ಬಿಡುವುದು ಉತ್ತಮ. ಲಸಿಕೆ: ಕಾಲುಬಾಯಿ ರೋಗ, ಎಫ್ಎಂಡಿ ಮತ್ತು ಗಂಟಲು ಪೆಡಸು ರೋಗಗಳ ವಿರುದ್ಧ ವರ್ಷಕ್ಕೆ 2 ಬಾರಿ ಲಸಿಕೆ ಹಾಕಿಸಬೇಕು.